ನೀವು ಹತ್ತು ವರ್ಷ ಪೆಂಡಿಂಗ್ ಇದೆ, ಹನ್ನೆರಡು ವರ್ಷ ಪೆಂಡಿಂಗ್ ಇದೆ, ಎಲ್ಲ ಒಂದೇ ಸಲ ಹತ್ತು ವರ್ಷ ಹನ್ನೆರಡು ವರ್ಷ ಪೆಂಡಿಂಗ್ ಹಾಕ್ತೀರಾ? ಎಲ್ಲಿ ತಂದು ಕಟ್ಟೋದು? ಇವಾಗ ನೀವು ಯಾಕೆ ಎಸ್ ಎಸ್ ಎಲ್ ರೆಡಿ ಯಾಕೆ ಎಂಟ್ರಿ ಮಾಡಬಾರ್ದು?
ಬಾಗೇಪಲ್ಲಿ ಪಟ್ಟಣದ ಜನತೆ ಎದುರಿಸುತ್ತಿರುವ ಕುಡಿಯುವ ನೀರಿನ ಸಮಸ್ಯೆ, ಇ ಖಾತೆ, ಉಚಿತ ನಿವೇಶನ ವಿತರಣೆ, ಅಸಂಪೂರ್ಣ ಒಳಚರಂಡಿ ಕಾಮಗಾರಿ ಹಾಗೂ ಗ್ರಾಮ ಪಂಚಾಯಿತಿಯಿಂದ ಪುರಸಭೆಗೆ ಆಸ್ತಿ ವಹಿ ವರ್ಗಾಯಿಸುವ ಎಲ್ಲಾ ಸಮಸ್ಯೆಗಳಿಗೆ ಮೂರು ತಿಂಗಳಲ್ಲಿ ಪರಿಹಾರ ಕಲ್ಪಿಸಿ ಮುಂದಿನ ಸಭೆಯಲ್ಲಿ ಪ್ರಗತಿಯ ವರದಿ ಸಲ್ಲಿಸುತ್ತೇವೆಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಸದಸ್ಯರಿಗೆ ಮಾಹಿತಿ ನೀಡಿದರು. ಬಾಗೇಪಲ್ಲಿ ಪಟ್ಟಣದ ಪುರಸಭೆ ಕಾರ್ಯಾಲಯದ ಸಭಾಂಗಣದಲ್ಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅಧ್ಯಕ್ಷತೆಯಲ್ಲಿ ಒಂದು ವರ್ಷದ ನಂತರ ನಡೆದ ಸರ್ವ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಮನೆ ಮನೆಗೆ ನಳ ನೀರು ಸರಬರಾಜು ಯೋಜನೆ ಅನುಮೋದನೆ, ಒಳಚರಂಡಿ ಕಾಮಗಾರಿ ವಿಳಂಬ, ತೆರಿಗೆ ವಸೂಲಾತಿ, ಫ್ಲೆಕ್ಸ್ ಅಳವಡಿಕೆಗೆ ಹಾಗೂ ಪ್ಲಾಸ್ಟಿಕ್ ಮಾರಾಟ ನಿಷೇಧ, ವಿದ್ಯುತ್ ಕಂಬಗಳ ತೆರವು, ಡ್ಯಾಂ ನೀರು ಸರಬರಾಜು ಮಾಡುವ ವಿಚಾರ, ಸ್ವಚ್ಛತೆ ಹಾಗೂ ಗಂಟಂವಾರಪಲ್ಲಿ, ಪರಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಪುರಸಭೆ ಆಸ್ತಿ ವಹಿಗಳನ್ನು ವರ್ಗಾಯಿಸುವ ವಿಚಾರವಾಗಿ ಪುರಸಭೆ ಅಧಿಕಾರಿಗಳ ಹಾಗೂ ಸದಸ್ಯರ ನಡುವೆ ಮಾತಿನ ಸಮರವೇ ನಡೆದು ಕೊನೆಗೆ ಶಾಸಕರು ಸಮಸ್ಯೆಗಳಿಗೆ ಹಿತಿಶ್ರೀ ಹಾಡುವ ಭರವಸೆ ಕೊಟ್ಟ ನಂತರ ಸಭೆ ಮುಕ್ತಾಯಗೊಂಡಿತು.
ಬಗ್ಗೆ ಡಿಮ್ಯಾಂಡು, ಸ್ವಚ್ಛತೆಯನ್ನು ಈ ನಗರದಲ್ಲಿ ಕಾಪಾಡಬೇಕು ಅಂತ. ಮತ್ತು ಎರಡನೇದು, ಈ ಫ್ಲೆಕ್ಸಿ ಹಾವಳಿ ಜಾಸ್ತಿ ಆಗಿದೆ, ನಗರಕ್ಕೆ ಒಂಥರ ಅದು ಶ್ರೇಯಸ್ಸಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಗೌರವಾನ್ವಿತ ಸದಸ್ಯ ಒಕ್ಕೂರಿನಿಂದ ಇನ್ಮೇಲೆ ಮುಖ್ಯ ರಸ್ತೆಯಲ್ಲಿ ಯಾವುದೇ ಫ್ಲೆಕ್ಸ್ ಆಗಬಾರ್ದು ಅಂತ ತೀರ್ಮಾನ ಮಾಡಿದ್ದಾರೆ. ಮತ್ತು ಈ ಬಿಲ್ಡಿಂಗ್ ಬಹಳ ಹಳೆಯದಾಗಿದ್ದು ಅತಿ ಶೀಘ್ರದಲ್ಲೇ, ಅಂದರೆ ಒಂದು ಎರಡು ಮೂರು ತಿಂಗಳೊಳಗಡೆ ನೆಕ್ಸ್ಟ್ ಮೀಟಿಂಗ್ ಒಳಗಡೆ ನಾವು ಹೊಸ ಬಿಲ್ಡಿಂಗ್ ಸಂತೆ ಮೈದಾನದಲ್ಲಿ ನೋಡಿದ್ದೀವಿ, ಅಲ್ಲಿ ಪೂಜೆ ಮಾಡುವಂಥ ಕಾರ್ಯಕ್ರಮ ಇಟ್ಕೊಳ್ತಾ ಇದ್ದೀವಿ. Then next November ಆರನೇ ತಾರೀಕು ಆಶ್ರಯ ಸಭೆ ಕರೆದು ಇಲ್ಲಿ ಇದೇ ಜಾಗದಲ್ಲಿ ಮುನ್ನೂರ ಇಪ್ಪತ್ತು ಫಲಾನುಭವಿಗಳಿಗೆ ನಿವೇಶನಗಳನ್ನು ಹಂಚುವಂಥ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತೀವಿ. ಹಾಗೆ ವಿಶೇಷವಾಗಿ ಪಂಚಾಯತಿಗೂ ಮತ್ತು ಪುರಸಭೆಗೂ ಈ ಗಡಿ ರೇಖೆ ಗುರುತಿಸುವಲ್ಲಿ ಸ್ವಲ್ಪ ನಿಧಾನ ಆಗಿತ್ತು. ಇವ ಒಪ್ಕೊಂಡೋಗಿದ್ದಾರೆ. ಈಗ ತಾನೇ ಬಂದು ಪುರಸಭೆ ಅಧಿಕಾರಿಗಳು ತಿಳಿಸಿದ್ದಾರೆ, ಸ್ಪ್ಯಾನ್ ಆಫ್ ತ್ರೀ ಮಂತ್ಸಲ್ಲಿ ಗಡಿ ಗುರುತಿಸಿ ಟೌನ್ಗೆ ಹಸ್ತಾಂತರ ಮಾಡೋ ಕೆಲಸ ಅವರು ಮಾಡ್ತಾರೆ. ಇನ್ನು ಉಳಿದ ವಿಷಯದ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ದೀವಿ. ನಾವೆಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ನಾವೆಲ್ಲರೂ ಈ ನಗರದ ಅಭಿವೃದ್ಧಿಗಾಗಿ ದುಡಿಯೋಣ ಅಂತ ಇವತ್ತು ಶಪಥ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ರಾಜಕೀಯ ದೂರ ಇಟ್ಟು ಅಭಿವೃದ್ಧಿಯತ್ತ ಹೆಜ್ಜೆ ಹಾಕ್ತೀವಿ ಅನ್ನೋ ಮಾತು ನಿಮ್ಗೆ ಹೇಳಕ್ ಬಯಸ್ತೀವಿ.
ಪುರಸಭೆ ಸದಸ್ಯ ಎಸ್ಟಿಡಿ ಮೂರ್ತಿ ಮಾತನಾಡಿ, ಪಟ್ಟಣದ ಒಂದು, ಐದು, ಆರು, ಏಳು, ಎಂಟು, ಒಂಬತ್ತು, ಹದಿನಾರು ವಾರ್ಡ್ಗಳಲ್ಲಿರುವ ಪುರಸಭೆ ವ್ಯಾಪ್ತಿಯ ಆಸ್ತಿಗಳ ದಾಖಲೆಗಳನ್ನು ವರ್ಗಾಯಿಸುವಂತೆ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿ ಹತ್ತು ವರ್ಷಗಳಾದರೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಸ್ತಾಂತರ ಮಾಡುತ್ತಿಲ್ಲ. ಇದರಿಂದ ಮೂಲಸೌಕರ್ಯಗಳು ಕಲ್ಪಿಸುತ್ತಿರುವ ಪುರಸಭೆಗೆ ತೆರಿಗೆ ನಷ್ಟ ಸಂಭವಿಸುತ್ತಿದೆ. ಆಸ್ತಿಗಳ ಹಸ್ತಾಂತರ ಯಾವಾಗ ಮಾಡುತ್ತೀರಾ ಎಂದು ಪ್ರಶ್ನಿಸಿದಾಗ,
ಎಂಟ್ರಿ ಮಾಡಿಲ್ಲ.
ನೀವು ಹತ್ತು ವರ್ಷ ಪೆಂಡಿಂಗ್ ಇದೆ, ಹನ್ನೆರಡು ವರ್ಷ ಪೆಂಡಿಂಗ್ ಇದೆ, ಎಲ್ಲ ಒಂದೇ ಸಲ ಹತ್ತು ವರ್ಷ ಹನ್ನೆರಡು ವರ್ಷ ಪೆಂಡಿಂಗ್ ಹಾಕ್ತೀರಾ? ಎಲ್ಲಿ ತಂದು ಕಟ್ಟೋದು? ಇವಾಗ ನೀವು ಯಾಕೆ ಎಸ್ ಎಸ್ ಎಲ್ ರೆಡಿ ಯಾಕೆ ಎಂಟ್ರಿ ಮಾಡಬಾರ್ದು? ಇವಾಗ ಕಂದಾಯ ಕಟ್ತಾರಲ್ಲ ಪ್ರತಿ ವರ್ಷ, ಎಂಟ್ರಿ ಪ್ರತಿ ವರ್ಷ ನಿಮ್ಮ ಹತ್ರ ಬಂದು ಸೈನ್ ಮಾಡ್ಕೊಂಡು ಹೋಗ್ತಾರಲ್ಲ, ನೀವು ಬುಕ್ಕಲ್ಲಿ ಯಾಕೆ ಎಂಟ್ರಿ ಮಾಡ್ಕೊಳ್ಳಲ್ಲ? ಯಾಕೆ ಎಂಟ್ರಿ ಮಾಡ್ಕೊಳ್ಳ ಇಲ್ಲಿ? ನಮ್ಮ ಹತ್ರ ರಿಸೀಟ್ ಕಲ್ದೋಗಿದ್ರೆ ನೀವು ಮತ್ತೆ ಏನ್ ಹೇಳ್ತಾರೆ, ಹತ್ತು ವರ್ಷ ಕಟ್ಟು, ಹನ್ನೆರಡು ವರ್ಷ ಕಟ್ಟು ಅಂದ್ಬಿಟ್ಟು ಡಿಮ್ಯಾಂಡ್ ಮಾಡ್ತಾರೆ. ಮಾಡ್ತಾ ಇಲ್ಲ ಸರ್, ಅಪ್ಡೇಟ್ ಮಾಡ್ತಾ ಇಲ್ಲ. ನೀವು ಕೇಳಿ ಬೇಕಾದ್ರೆ ಕೆ ಎಂ ಟ್ವೆಂಟಿ ಫೋರ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇಲ್ಲ. ಇವಾಗ ಕಂದಾಯ ಕಟ್ಟೋರು ರಿಸಿಪ್ಟ್ ಅಂತಾರೆ, ಇಲ್ಲಿ ಸೀಲು ಸೈನ್ ಹಾಕ್ಸ್ಕೊಂಡು ಹೋಗ್ತಾರೆ. ನೀವು ಕೆ ಎಂ ಟ್ವೆಂಟಿ ಫೋರ್ ಅಲ್ಲಿ ಎಂಟ್ರಿ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಇವಾಗ ಮಾಡಿದ್ರೆ ನಿಮಗೂ ಲೆಕ್ಕ ಸಿಗುತ್ತಲ್ಲ, ಅವ್ರಿಗೂ ಲೆಕ್ಕ ಇರುತ್ತೆ. ನಾಳೆ ಬೆಳಗ್ಗೆ ನೀವು ಡಿಮ್ಯಾಂಡ್ ಮಾಡ್ಬೋದು, ನೀವು ಇಷ್ಟು ವರ್ಷ ಪೆಂಡಿಂಗ್ ಇದೆ ಅಂದ್ಬಿಟ್ಟು. ನೀವು ಆ ಥರ ಮಾಡ್ತಾ ಇಲ್ಲ.
ತಕ್ಷಣವೇ ಶಾಸಕರು ತಾಲೂಕು ಪಂಚಾಯಿತಿ ಇಒ ರಮೇಶ್ರನ್ನ ಸಭೆಗೆ ಕರೆಯಿಸಿ ಸರ್ಕಾರದ ಆದೇಶದಂತೆ ಪಿಡಿಒಗಳ ವಿರುದ್ಧ ಕಾನೂನು ಜರುಗಿಸಿ ಆಸ್ತಿ ವಹಿಗಳನ್ನು ಪುರಸಭೆಗೆ ವರ್ಗಾಯಿಸುವಂತೆ ಗಡುವು ನೀಡಿ ಆದೇಶಿಸಿದರು.
ಚೀಫ್ ಆಫೀಸರ್ ಅಂತಾರೆ.
ಪುರಸಭೆ ಸದಸ್ಯ ಶ್ರೀನಿವಾಸ ರೆಡ್ಡಿ ಮಾತನಾಡಿ, ಬೀದಿ ವ್ಯಾಪಾರಿಗಳಿಗೆ ಸೂಕ್ತ ಸ್ಥಳ ಗುರುತಿಸಿ ಸುಂಕ ವಸೂಲಿ ಮಾಡಬೇಕು. ಫುಟ್ಪಾತ್ ಒತ್ತುವರಿಯನ್ನ ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕು. ತೆರಿಗೆ ವಸೂಲಾತಿ ಪ್ರಮಾಣವನ್ನ ದುಪ್ಪಟ್ಟು ಮಾಡಿ ಅಭಿವೃದ್ಧಿ ಕೆಲಸಗಳಿಗೆ ಮುಂದಾಗಬೇಕಾಗಿದೆ. ವಾಣಿಜ್ಯ ಕಟ್ಟಡಗಳ ಬಾಕಿ ತೆರಿಗೆ ವಸೂಲಾತಿಯಲ್ಲಿ ಕಠಿಣ ಕ್ರಮಕ್ಕೆ ಮುಂದಾಗಬೇಕೆಂದು ಅಧಿಕಾರಿಗಳನ್ನ ಪ್ರಶ್ನಿಸಿದಾಗ ಸರ್ವ ಸದಸ್ಯರು ಒಪ್ಪಿಗೆ ಸೂಚಿಸಿದರೆ ಕ್ರಮ ಜರುಗಿಸಿ ನಿಯಮ ಪಾಲಿಸಲು ಸಿದ್ಧರಿದ್ದೇವೆಂದು ಮುಖ್ಯಾಧಿಕಾರಿ ಸಭೆಗೆ ಮಾಹಿತಿ ಒದಗಿಸಿ ಅನುಮೋದನೆ ಮಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಎಂ ಶ್ರೀನಿವಾಸ್, ಅಧ್ಯಕ್ಷ ಎ ಶ್ರೀನಿವಾಸ್, ಉಪಾಧ್ಯಕ್ಷೆ ಸುಜಾತ ನರಸಿಂಹನಾಯ್ಡು, ಸದಸ್ಯರಾದ K A Srinatha, Ashoka Reddy, A Nanjunda, Jabiulla, P V Madhusudan Reddy, Anamurthy, Vanitadevi, Gulnaz Begum, Shabana, Nisar, Sunita Ramesh, Padma ಮತ್ತಿತರರು ಇದ್ದರು.
ಹತ್ತು ವರ್ಷದಿಂದ ಸಾಹೇಬ್ರು ನೋಡ್ತಾನೆ ಇದ್ದಾರೆ ಇದನ್ನ.
P Manjunatha Reddy, News twenty one Kannada, Bagepalli. For more interesting videos, subscribe News twenty one Kannada.